ವಿಷ್ಣು ಸಹಸ್ರನಾಮದಲ್ಲಿ ಒಂದು ನಾಮ ಇದೆ, ಬೇರೆ ಬೇರೆ ಅರ್ಥ ಇದೆ, ನೂರಾರು ಅರ್ಥ ಅದಕ್ಕಿದೆ. ಒಂದು ಅರ್ಥ, ಒಂದು ಶಬ್ದ ಇದೆ ನೋಡಿ, ತ್ರಿಷದ ತ್ರಿಷತ್ ತ್ರಿ ತ್ರಿದ ತ್ರಿದಶಾಧ್ಯಕ್ಷ ಅಂತ ಒಂದು ನಾಮ, ಒಳ್ಳೆಯ ನಾಮ ಇದು. ತ್ರಿದಶ ಅಂದರೆ ದೇವತೆಗಳು, ಅಧ್ಯಕ್ಷ ಅಂತಂದರೆ ಅದಕ್ಕೆ ನಿಯಾಮಕನಾದವ. ಒಳ್ಳೆಯ ಚಿಂತನೆ. ನಾವು ರಾಮಾಯಣಕ್ಕೆ ಇದನ್ನು ಸ್ವಲ್ಪ ಅಳವಡಿಸಿಕೊಂಡರೆ ಒಳ್ಳೆಯ ಚಿಂತನೆ ಇಲ್ಲಿ ತುಂಬಿಕೊಂಡಿದೆ. ರಾಮದೇವರು ಭೂಮಿಗೆ ಬಂದರು. ದೇವರು ಎಲ್ಲಿ ಬರ್ತಾರೆ? ಯಾರು ಬೇಕು ಅಂತ ಬಯಸ್ತಾನೆ, ನನ್ನ ಹತ್ರ ಬರಬೇಕು ಅಂತ ಆಸೆ ಪಡ್ತಾನೆ, ದೇವರು ಅಲ್ಲಿಗೆ ಬರ್ತಾನೆ. ಎಲ್ಲಿ ಅಹಂಭಾವ ಇದೆ ಅಲ್ಲಿ ದೇವರು ಬರುವುದಿಲ್ಲ ಅಂತ. ಸಾಮಾನ್ಯವಾಗಿ ವೈಭವ ಇದ್ದಾಗ ಜೊತೆಗೆ ಅಹಂಭಾವ ಜೊತೆಗೇನೆ ಇರ್ತದೆ. ದಶರಥನಿಗೆ ಇಲ್ಲ ಅಂತ ಹೇಳೋದು ಹೇಗೆ? ಯಾಕಂದರೆ ಅಧಿಕಾರ ಇತ್ತು, ವಯಸ್ಸು ಇತ್ತು, ಯೌವನ ಇತ್ತು, ಪ್ರಭುತ್ವ ಇತ್ತು, ಎಲ್ಲ ಇತ್ತು, ಜೊತೆಗೆ ನಾನು ಅಂತ ಒಂದು ಇತ್ತು. ಹಾಗಾಗಿ ಪ್ರಾಯಶಃ ದೇವರು ಅವನ ಹತ್ರ ಬರಲಿಲ್ಲ. ಕೊನೆಗೆ ಬಂದ ಭಗವಂತ ಯಾವಾಗ ಅಂತಂದರೆ ಯಜ್ಞಕೃತಿ, ಯಾವಾಗ ಯಜ್ಞವನ್ನು ಮಾಡಿದ ದೇವರು ಅವನ ಹತ್ರ ಬಂದ. ಯಜ್ಞಗುಷ್ಯನಾದ ಭಗವಂತ, ಯಜ್ಞದಲ್ಲಿ ಅಡಗಿದ ಭಗವಂತ ಯಜ್ಞನಾರಾಯಣ ಪ್ರಸಾದ ರೂಪದಿಂದ ಅವನಿಗೆ ಕಾಣಿಸಿಕೊಂಡ. ಇಲ್ಲಿ ಒಂದು ಅಂಶ ಅದು ಸ್ಪಷ್ಟ ಇಲ್ಲಿದೆ. ಅಂದರೆ ಅಲ್ಲಿ ಪ್ರಸಾದ ಬಂತು, ನಾಲ್ಕು ವಿಭಾಗ ಮಾಡಿದರು, ಅದನ್ನು ಮೂರು ಜನ ಹೆಣ್ಮ ರಾಜ ರಾಣಿಯರು ಸ್ವೀಕಾರ ಮಾಡಿದರು, ರಾಮಾದಿ ದೇವತೆಗಳು ಅವತರಿಸಿದರು. ಅಂದರೆ ಪಾಯಸವೇ ದೇವರಾಗಿ ಪರಿಣಾಮ ಆದರು ಅನ್ನುವ ಚಿಂತನೆ ಸರಿಯಿಲ್ಲ. ಪ್ರಸಾದ ಅಂತಂದರೆ ನಮ್ಮ ಆಚಾರ್ಯರು ಹೇಳ್ತಾರೆ, ಭಗವಂತನ ಇಚ್ಛೆ, ಪ್ರಸಾದೋ ನಾಮ ಇಚ್ಛಾ. ಪ್ರಸಾದ ಅಂದರೆ ದೇವರ ಇಚ್ಛೆ ಅಂತ, ಅದೊಂದು ನಿಮಿತ್ತ ಅಷ್ಟೇ. ಯಜ್ಞದಲ್ಲಿ ಪ್ರಸಾದವನ್ನು ಕೊಟ್ಟ ಅಂತಂದರೆ ಅದು ಸ್ವೀಕಾರ, ಆ ಮನಸ್ಸಿನ ದೇಹದ ಗರ್ಭದ ದೋಷ ಪರಿಹಾರಕ್ಕೆ ಅದು ಕಾರಣ ಹೊರತು ಭಗವಂತನೇ ಆ ಹವಿಸ್ಸು ಪರಿಣಾಮ ಆಗಿ ಭಗವಂತನ ದೇಹ ಅದದ್ದು ಅಲ್ಲವೇ ಅಲ್ಲ. ಯಾಕೆಂದರೆ ಭಗವಂತ ಜ್ಞಾನಾನಂದಮಯನಾದವ, ಅವನ ದೇಹನೂ ಹಾಗೇನೆ. ಪ್ರಸಾದ ಅಂದರೆ ಭಗವಂತನಿಗೆ ಇಚ್ಛೆ ಬಂತು, ಹಾಗಾಗಿ ದಶರಥನ ಮಾಧ್ಯಮದಲ್ಲಿ ಭಗವಂತ ಮೂರು ರಾಣಿಯರಲ್ಲಿ ಬೇರೆ ಬೇರೆ ರೂಪದಿಂದ ಭಗವಂತ ಕಾಣಿಸಿಕೊಂಡ. ಸಾಕ್ಷಾತ್ ಭಗವಂತನಾಗಿ ರಾಮನಾಗಿ ಕಾಣಿಸಿಕೊಂಡ. ಮೂರು ಜನರಲ್ಲಿ ಭಗವಂತ ವಿಶೇಷ ಸನ್ನಿಧಾನವನ್ನು ಹೊಂದಿ ಕಾಣಿಸಿಕೊಂಡ ಅಂತ. ಹೀಗೆ ಭಗವಂತನ ಆವಾಹನೆ ಅದು ನಡೆಯಿತು. ಯಾವಾಗ ನಂದು ಅಲ್ಲ ಅನ್ನುವ ಅಹಂಭಾವ ದೂರ ಆಯಿತು, ಆಗ ಭಗವಂತ ಬಂದ. ಸಾಮಾನ್ಯವಾಗಿ ಮನುಷ್ಯನ ಪ್ರಯತ್ನ ಇರ್ತದೆ, ಕೊನೆಗೆ ಒಂದು ಕಡೆ ಮನುಷ್ಯನ ಪ್ರಯತ್ನ ಸೋಲ್ತದೆ. ಆಗ ದೈವಕ್ಕೆ ನಾವು ಶರಣಾಗಲೇಬೇಕು. ಎಂತೆಂಥ ಜನರನ್ನು ನಾವು ನೋಡ್ತೇವೆ. ರಾಜಕೀಯದ ಮುತ್ಸದ್ದಿಗಳ ತನಕ ನೀವು ಹೋಗಿ ಒಂದು ಹಂತದ ತನಕ ಅಹಂಕಾರದಿಂದ ಬೀಗ್ತಾರೆ, ಕೊನೆಗೆ ಯಾವುದೋ ಒಂದು ಅವರಿಗೆ ಬೇಕು ಅಂತ ಆದಾಗ, ಬೇರೆಯಿಂದ ಸಿಗದೇ ಇದ್ದಾಗ ದೈವಕ್ಕೆ ಶರಣಾಗ್ತಾರೆ. ಅದು ಪ್ರತ್ಯಕ್ಷವಾಗಿ ಕಾಣಿಸದಿದ್ದರೂ ಅಂತತಃ ಬಾಗ್ತಾರೆ ಅಂತ. ಯೌವನದಲ್ಲಿ ಬಾಗದೇ ಇರಬಹುದು, ಇನ್ನೊಂದು ವಯಸ್ಸು ಆದಾಗ ಬಾಗಿಯೇ ಬಾಗ್ತಾರೆ ಅಂತ. ಹಾಗೆ ದಶರಥ ದೇವರಿಗೆ ಬಾಗಿದ ಯಜ್ಞದ ಮೂಲಕ, ಯಜ್ಞ ಗುಷ್ಯನಾದ, ಯಜ್ಞದಲ್ಲಿ ಗೂಢನಾದ ಭಗವಂತ ದಶರಥನ ಮೂಲಕ ಕೌಸಲ್ಯೆಯಲ್ಲಿ ಕಾಣಿಸಿಕೊಂಡ. ಹಾಗೇನೇ ಸುಮಿತ್ರೆಯಲ್ಲಿ ಲಕ್ಷ್ಮಣ ಶತ್ರುಘ್ನ ಎರಡು ರೂಪದಲ್ಲಿ ಭಗವಂತ ಕಾಣಿಸಿಕೊಂಡ, ಸಂಕರ್ಷಣನಾಗಿ ಅನಿರುದ್ಧನಾಗಿ ಕಾಣಿಸಿಕೊಂಡ ಅಂತ. ಕೈಕೇಯಿಯಲ್ಲಿ ಕಾಮ ಅವನ ಅವತಾರವಾದ ಭರತ ಬಂದ, ಅವನಲ್ಲಿ ಭಗವಂತ ಪ್ರದ್ಯುಮ್ನಾಗಿ ಕಾಣಿಸಿಕೊಂಡ. ಯಜ್ಞಗುಷ್ಯನಾದ ಭಗವಂತ ದಶರಥನ ಮೂಲಕ ಮೂರು ರಾಣಿಯಲ್ಲಿ ಭಗವಂತ ಕಾಣಿಸಿಕೊಂಡ ಅಂತ. ಭೂಮಿಗೆ ಬಂದು ಇಳಿದ. ಭಗವಂತನ ಒಂದು ವ್ಯೂಹನೇ ಭೂಮಿಗೆ ಇಳಿದು ಬಂತು. ಭಗವಂತನ ವಾಹನ ಶೇಷ ಲಕ್ಷ್ಮಣನಾಗಿ ಇಳಿದು ಬಂದ. ಭಗವಂತನ ಆಯುಧ ಶಂಖಚಕ್ರಗಳು ಭರತ ಶತ್ ಶತ್ರುಘ್ನರಾಗಿ ಭೂಮಿಗೆ ಇಳಿದು ಬಂತು. ಅಂದರೆ ಒಂದು ಪರಿವಾರ ಒಟ್ಟಿಗೆ ಇಳಿದು ಬಂತು ಅಂತ. ಹೀಗೆ ಚತುರ್ವ್ಯೂಹ, ಭಗವಂತನ ಒಂದು ವ್ಯೂಹ ಧರೆಗೆ ಇಳಿದು ಬಂತು ಅಂತ ನಾವು ನಿನ್ನೆ ನೋಡಿದ್ದೇವೆ. ಅದರಲ್ಲಿ ತ್ರಿಷದ ತ್ರಿಷದ ತ್ರಿಷದ್ ಅಧ್ಯಕ್ಷ ತ್ರಿದಶಾಧ್ಯಕ್ಷ, ಇದನ್ನು ನಾಮ ನಾವು ಚಿಂತನೆ ಮಾಡಬೇಕಾದ್ದು. ತ್ರಿದಶ ಅಂದರೆ ದೇವತೆಗಳು ಅಷ್ಟೇ ಅಲ್ಲ, ನಮ್ಮ ದೇವರು ರಾಮ ಭೂಮಿಯಲ್ಲಿ ಕಾಣಿಸಿಕೊಂಡ. ಹೇಗೆ ಅಂತಂದರೆ, ಮೂರು ರಾಣಿಯರು, ಒಬ್ಬ ದಶರಥ, ಮೂರು ರಾಣಿಯರು, ಕೌಸಲ್ಯೆ, ಸುಮಿತ್ರೆ, ಕೈಕೇಯಿ. ಮೂವರಲ್ಲಿ ಭಗವಂತ ಕಾಣಿಸಿಕೊಂಡ. ನಾಲ್ಕು ಮಕ್ಕಳು ಧರೆಗೆ ಇಳಿದು ಬಂದರು ಅಂತ. ಇದು ಯಾವುದೋ ಕಾಲದಲ್ಲಿ ನಡೆದ ಕಥೆ ಅಂತ ನಾವು ಚಿಂತನೆ ಮಾಡಬೇಕಾಗಿಲ್ಲ. ದಶರಥ ಅಂದರೆ ಯಾರೋ ಒಬ್ಬ ಅಲ್ಲ, ನಾವೇ ಯಾಕೆ ದಶರಥ ಆಗಬಾರ್ದು? ಸಮಸ್ಯೆ ಒಂದೇ, ದಶರಥ ಇದ್ದ, ನಮಗೆ ಹತ್ತು ರಥ ಇಲ್ಲ, ಅಷ್ಟೇ ಸಮಸ್ಯೆ.
ಮೂರು ರಾಣಿಯರಿದ್ದರು ದಶರಥನಿಗೆ. ನಾವು ಎಲ್ಲಿಂದ ತರುವುದು ಮೂರು ರಾಣಿಯರನ್ನು? ಅಲ್ಲ, ಹೆಣ್ಮಕ್ಕಳಿದ್ದಾರೆ, ಅವರಿಗೆ ಮೂರು ರಾಣಿಯರು ಯಾರು? ಒಂದು ರೀತಿ ನಾವು ನೋಡಿದರೆ ಈ ಜೀವನೇ ದಶರಥ. ದಶರಥ ಅಂದರೆ ಹತ್ತು ದಿಕ್ಕಿನಲ್ಲಿ ರಥವನ್ನು ಓಡಿಸುವವ. ದಶದಿಕ್ಷು ರಥೋ ಯಸ್ಯ, ಹತ್ತು ದಿಕ್ಕಿನಲ್ಲಿ ರಥವನ್ನು ಓಡಿಸುವವ, ರಥದಲ್ಲಿ ಕೂತು ಪ್ರಯಾಣ ಮಾಡುವವ, ಇದು ದಶರಥ. ನಾವೇನು ಕಡಿಮೆ ಅಲ್ಲ ದಶರಥನಿಗಿಂತ. ಯಾಕೆಂತಂದ್ರೆ ನಾವಿಲ್ಲಿ ಕೂತಿರ್ತೇವೆ, ನಮ್ಮ ರಥ ಹತ್ತು ದಿಕ್ಕೇನು, ಇನ್ನೂ ಎರಡು ದಿಕ್ಕಿದ್ರೆ ಇನ್ನೂ ಹೋಗ್ತಿತ್ತು. ಇಲ್ಲಿ ಇರ್ತೇವೆ ನಾವು, ನಮ್ಮ ರಥ ಮೇಲಕ್ಕೆ ಹೋಗ್ತದೆ, ಕೆಳಕ್ಕೆ ಹೋಗ್ತದೆ, ಎಲ್ಲೋ ಕಡೆ ತಿರುಗಾಡ್ತಲೇ ಇರ್ತದೆ, ನಮ್ಮನ್ನು ನಿರಂತರ ತಿರುಗಾಡಿಸ್ತಲೇ ಇರ್ತದೆ. ಹಾಗಾಗಿ ನಾವು ಒಂದು ಮಿನಿ ದಶರಥರೇ. ಅವನ ರಥವೇ ಸಾಕ್ಷಾತ್ತಾಗಿ ಹೋಗ್ತಿತ್ತು, ನಮ್ಮದು ಮನೋರಥ ಅದು ಎಲ್ಲ ಕಡೆ ಸಂಚಾರ ಮಾಡ್ತದೆ. ಹಾಗಾಗಿ ನಾವು ಒಂದು ದಶರಥ ಅಂತ ನಾವು ಇಟ್ಟುಕೊಂಡ್ರೆ, ನಮ್ಮದು ಅಯೋಧ್ಯೆ ಅಂದರೆ ಈ ಶರೀರನೇ ಅಯೋಧ್ಯೆ, ಇದರಲ್ಲೇ ನಾವು ವಾಸ ಮಾಡುವವರು. ಇಲ್ಲಿ ಏನು ಕಡಿಮೆ ಇದೆ? ಅಯೋಧ್ಯೆಯ ಎಲ್ಲ ಸಂಪತ್ತು ಭಗವಂತ ಇಲ್ಲಿ ಇಟ್ಟಿದ್ದಾನೆ, ಅದನ್ನು ಚಿಂತನೆ ಮಾಡಿದರೆ ಅಂತ. ದಶರಥನಿಗೆ ಮೂರು ಜನ ಹೆಣ್ಣಂದಿರು, ಎಲ್ಲಿ ಹೋಗೋದು ನಾವು? ಮೂರು ಜನ ಹುಡುಗಿಯರನ್ನು ಒಂದು ಸಿಗುವುದೇ ಕಷ್ಟ, ಇದು ಮೂರು ಜನಕ್ಕೆ ಎಲ್ಲಿ ಹೋಗುದು? ಅದಕ್ಕೆ ಹೇಳ್ತಾರೆ, ಈ ದಶರಥನಿಗೆ ಅಂದರೆ ಈ ಜೀವನಿಗೆ ಮೂರು ಜನ ರಾಣಿ ಇದ್ದೇ ಇರ್ತಾಳೆ ಅಂತ. ಮೂರು ಜನ ಅಂತ ಅಂದರೆ ಮೂರು ರೀತಿಯಾದಂತಹ ಪ್ರಕೃತಿಗಳು, ಮೂರು ಆವರಣಗಳು ಜೀವನಿಗಿದೆ. ಒಂದು ಸತ್ವ, ಒಂದು ರಜಸ್ಸು, ಒಂದು ತಮಸ್ಸು ಅಂತ. ಮೂರರ ಸಂಬಂಧ ಈ ಜೀವನಿಗೆ ಒಟ್ಟಿಗೆ ಇದೆ. ಸತ್ವ ಅಂದರೆ ಅದೊಂದು ಪ್ರಕೃತಿ, ರಜಸ್ಸು ಅಂದರೆ ಇನ್ನೊಂದು ಪ್ರಕೃತಿ, ತಮಸ್ಸು ಅಂದರೆ ಮತ್ತೊಂದು ಪ್ರಕೃತಿ. ಇಂತಹ ಪ್ರಕೃತಿಯ ಬಂಧನಕ್ಕೆ ಒಳಗಾದವ ಈ ಜೀವ. ಅಂದರೆ ಈ ದಶರಥನಿಗೆ ಮೂರು ಪ್ರಕೃತಿಗಳ ಅಂದರೆ ಸತ್ವ, ರಜಸ್ಸು, ತಮಸ್ಸು ಅನ್ನುವ ಪ್ರಕೃತಿಯ ಸಂಬಂಧ ಬಂಧನಕ್ಕೆ ಒಳಗಾದವ ಈ ಜೀವ ಅಂತ. ಕೆಲವು ಸಲ ನಾವು ಸತ್ವ ಒಳ್ಳೆಯ ಕೆಲಸವನ್ನು ಮಾಡ್ತೇವೆ. ಕೌಸಲ್ಯ ಕೈ ಹಿಡಿದಾಗ ಒಳ್ಳೆಯ ಕೆಲಸಗಳನ್ನು ನಾವು ಮಾಡ್ತೇವೆ, ದಾನ ಮಾಡ್ತೇವೆ, ಧರ್ಮ ಮಾಡ್ತೇವೆ, ಒಳ್ಳೆಯ ಚಿಂತನೆ ಮಾಡ್ತೇವೆ, ಎಲ್ಲರ ಹತ್ರ ಒಳ್ಳೆಯ ರೀತಿಯಲ್ಲಿ ಮಾತಾಡ್ತೇವೆ. ಇದೆಲ್ಲ ಸಾತ್ವಿಕ ಕೆಲಸಗಳು ಕೌಸಲ್ಯ ಜೊತೆಗೆ ಸೇರಿದಾಗ ನಡೆಯುವಂಥದ್ದು. ಸತ್ವದ ಜೊತೆಗಿರುವಾಗ ದಶರಥನ ಕಾರ್ಬಾರ. ಕೆಲವು ಸಲ ಸುಮಿತ್ರೆಯ ಜೊತೆಗೆ ಸೇರ್ತಾನೆ, ಅಂದರೆ ರಜೋಗುಣದ ಜೊತೆಗೆ ಸೇರ್ತಾನೆ. ರಜೋಗುಣದ ಜೊತೆಗೆ ಸೇರಿದಾಗ ಯಾವ ಬಿಸಿನೆಸ್ ಮಾಡೋಣ, ಎಲ್ಲಿ ಜಾಸ್ತಿ ಸಿಗುತ್ತೆ, ಯಾವ ಕಂಪನಿಗೆ ಯಾವ ಶೇರ್ ಹಾಕೋಣ, ಎಲ್ಲಿ ಮುಳುಗುವುದಿಲ್ಲ, ಎಲ್ಲಿ ನಾವು ದುಡ್ಡು ಸಂಪಾದನೆ ಮಾಡಲಿಕ್ಕಾಗತ್ತೆ, ಎಲ್ಲಿ ಗಮ್ಮತ್ತು ಮಾಡಲಿಕ್ಕಾಗತ್ತೆ, ಯಾವ ಸಿನಿಮಾ ಟಾಕೀಸ್ಗೆ ಹೋಗೋಣ, ಯಾವ ಧಾರಾವಾಹಿ ನೋಡೋಣ, ಇದೆಲ್ಲ ರಜೋಗುಣಗಳು. ಅಂದರೆ ಇದು ಒಂದು ರೀತಿಯಲ್ಲಿ ಸುಮಿತ್ರೆಯ ಜೊತೆಗೆ, ಸುಮಿತ್ರ ಅಂದರೆ ಒಳ್ಳೆಯ ಫ್ರೆಂಡ್, ಮಿತ್ರೆ, ಅವಳ ಜೊತೆಗೆ ಸಂಚಾರ ಮಾಡುವಾಗ ರಜೋಗುಣ ಅಂದರೆ ಬೇಕು, ಅದು ಬೇಕು, ಇದು ಬೇಕು ಅಂತ. ಹೀಗೆ ರಜೋಗುಣದ ಜೊತೆಗೆ ನಮ್ಮ ವ್ಯವಹಾರಗಳೆಲ್ಲ ಇರ್ತದೆ.
ಇನ್ನು ತಮೋಗುಣ, ಎಲ್ಲ ಬೇಕು ಬೇಕು ಅಂತ ಬಯಸ್ತೇವೆ, ಎಲ್ಲ ಸ್ವೀಕಾರ ಮಾಡ್ತೇವೆ, ಎಷ್ಟು ತಿನ್ನಲಿಕ್ಕಾಗತ್ತೆ, ಕೊನೆಗೆ ತಿಂದು ತಿಂದು ಸುಸ್ತಾಗಿ ಬೀಳ್ಬೇಕು, ಬಿದ್ದೇ ಬೀಳಬೇಕು, ತಮೋಗುಣ ಅಂತ, ನಿದ್ರೆ ಅಂತ. ಹೀಗೆ ತಮೋಗುಣ, ತಮೋಗುಣ ಅಂತಂದರೆ ಬರೀ ನಿದ್ರೆ ಅಂತ ಅಷ್ಟೇ ಅಲ್ಲ, ಒಳ್ಳೆಯ ಕೆಲಸಕ್ಕೆ ವಿರೋಧಿಯಾದ ಚಟುವಟಿಕೆಗಳು. ದೇವರು ಅಂತ ಎಷ್ಟೊತ್ತು ಪೂಜೆ ಮಾಡಲಿಕ್ಕಾಗತ್ತೆ, ಅದರ ಮೇಲೆ ದೇವರಿಗೆ ವಿರುದ್ಧವಾದ ಚಟುವಟಿಕೆಗಳು, ದೇವರನ್ನು ಬೈಯುವುದಿರ್ಬೋದು, ದೇವರನ್ನು ತಮಾಷೆ ಮಾಡುವುದಿರ್ಬೋದು, ಅಥವಾ ದೇವರನ್ನು ಮರೆತು ಸ್ವಚ್ಛಂದವಾದ ಪ್ರವೃತ್ತಿಗಳು, ದೇವರು ಯಾವುದು ಮಾಡಬಾರದು ಅಂತ ಹೇಳ್ತಾರೆ, ಅದು ತುಂಬ ಇಷ್ಟ ಆಗುವುದು ನಮಗೆ. ಇದು ತಮೋಗುಣಗಳದೆಲ್ಲ. ಹಾಗಾಗಿ ಈ ಜೀವನಿಗೆ ಕೌಸಲ್ಯೆ, ಸುಮಿತ್ರೆ ಅಥವಾ ಕೈಕೇಯಿ ಅಂದರೆ ಸತ್ವ, ರಜಸ್ಸು, ತಮಸ್ಸು, ಈ ಮೂರು ರಾಣಿಯರ ಸಂಬಂಧ, ಪ್ರಕೃತಿಯ ಬಂಧನ ಈ ಜೀವನಿಗೆ ಆಗುತ್ತೆ. ಇದು ಗಂಡಸು ಅಂತಲ್ಲ, ಹೆಣ್ಮಕ್ಕಳಿಗೂ ಅಷ್ಟೇ. ದಶರಥ ಯಾರೂ ಆಗ್ಬೋದು, ಹೆಣ್ಣು ಆಗ್ಬೋದು, ಗಂಡೂ ಆಗ್ಬೋದು. ರಾಣಿಯರು ಅಂದರೆ ಸತ್ವ, ರಜಸ್ಸು, ತಮಸ್ಸು, ಈ ಮೂರು ರಾಣಿಯರ ಸಂಬಂಧ ಎಲ್ರಿಗೂ ಆಗಿಬಿಡುತ್ತೆ. ಈ ಮೂರು ಜನ ಹೆಣ್ಣಂದಿರಲ್ಲಿ ದಶರಥನಿಗೆ ನಾಲ್ಕು ಮಕ್ಕಳಾದರು ಅಂತ. ನಾಲ್ಕು ಮಕ್ಕಳು ಅಂತಂದರೆ ಕೌಸಲ್ಯೆಯಲ್ಲಿ ರಾಮದೇವರು ಅವತರಿಸಿದ್ದಾರೆ. ಸುಮಿತ್ರೆಯಲ್ಲಿ ಎರಡು ಮಕ್ಕಳು, ಒಂದು ಲಕ್ಷ್ಮಣ, ಇನ್ನೊಂದು ಶತ್ರುಘ್ನ. ಕೈಕೇಯಿಯಲ್ಲಿ ಭರತ ಭೂಮಿಗೆ ಇಳಿದು ಬಂದ. ಕೌಸಲ್ಯೆ ಅಂದರೆ ಸತ್ವಗುಣ ಅಂತ ನೀವು ಇಟ್ಟುಕೊಳ್ಳಿ, ಒಳ್ಳೆಯ ಸಾತ್ವಿಕ. ನೀವು ರಾಮಾಯಣ ತೆಗೆದು ನೋಡಿದರೆ ಕೌಸಲ್ಯ ಪಾತ್ರ ಅತ್ಯಂತ ಸಾತ್ವಿಕಮಯವಾದ ಪಾತ್ರ ಅದು. ದೇವರನ್ನು ಬಿಟ್ಟು ಬೇರೆ ಕೆಟ್ಟ ಆಲೋಚನೆ ಮಾಡಿದ್ದೇ ಅಲ್ಲ. ರಾಮನಿಗೆ ಪಟ್ಟಾಭಿಷೇಕ, ದಶರಥನಿಗೆ ಒಳ್ಳೆದಾಗಬೇಕು ಅಂತ ಚಿಂತನೆ ಮಾಡಿದ ಕೌಸಲ್ಯೆ. ಕೌಶಲ, ಕೌಶಲ್ಯ, ಜೀವನದಲ್ಲಿ ಕೌಶಲ ಅಂದರೆ ಸತ್ವಗುಣದಿಂದ ಬದುಕುವುದೇ ಜೀವನದಲ್ಲಿ ಕೌಶಲ. ಕರ್ಮಸು ಕೌಶಲಂ ಅಂತ ಹೇಳ್ತಾನಲ್ಲ, ಹಾಗೆ ಯೋಗ ಅದೊಂದು ಕೌಶಲ. ಕೌಶಲ್ಯ ಅಂದರೆ ಆ ಕೌಶಲಕ್ಕೆ ಪ್ರಸಿದ್ಧಿಯಾದವಳು. ಯಾವಾಗ ಸತ್ವಗುಣ ಇರ್ತದೆ ಆಗ ನಮ್ಮಿಂದ ಕುಶಲ ಕೆಲಸಗಳು, ಒಳ್ಳೆಯ ಕೆಲಸಗಳು ನಡೀತವೆ ಅಂತ, ಸಾತ್ವಿಕವಾದ ಕೆಲಸ. ರಾಮದೇವರಿಂದ ಇನ್ನೆಂಥ ಸತ್ವವನ್ನು ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ? ಇಡೀ ಪ್ರಪಂಚಕ್ಕೆ ರಾಮದೇವರ ದರ್ಶನಕ್ಕೆ ಮಾಧ್ಯಮಳಾದವಳು ಕೈಕೇಯಿ, ಕೌಸಲ್ಯೆ. ಅಂದರೆ ಸತ್ವಗುಣದಿಂದ ರಾಮನನ್ನು ನಾವು ಕಾಣಲಿಕ್ಕೆ ಸಾಧ್ಯ ಅಂತ ನಮಗೆ ರಾಮಾಯಣ ನಮಗೆ ತೋರಿಸಿಕೊಟ್ಟಿದೆ ಅಂತ. ರಜೋಗುಣ, ರಜೋಗುಣ ಎರಡು ಕೆಲಸ. ಅದು ಏನು ಅಂತಂದರೆ ಕಾಮಯೇಷಃ ಕ್ರೋಧ ಏಷಃ ರಜೋಗುಣ ಸಮುದ್ಭವ ಅಂತ. ರಜೋಗುಣಕ್ಕೆ ಎರಡು ಕೆಲಸಗಳು. ಸುಮಿತ್ರೆಗೆ ಎರಡು ಮಕ್ಕಳು, ಲಕ್ಷ್ಮಣ ಅಂತ ಒಂದು, ಶತ್ರುಘ್ನ ಅಂತ ಒಂದು. ರಜೋಗುಣಕ್ಕೆ ಸಂಬಂಧಪಟ್ಟದ್ದು ಎರಡು, ಒಂದು ಕಾಮಯೇಷಃ ಕ್ರೋಧ ಏಷಃ ಅಂತ. ಲಕ್ಷ್ಮಣ ನೀವು ರಾಮಾಯಣದ ಪಾತ್ರ ನೀವು ತೆಗೆದು ನೋಡಿದರೆ ನಮಗೆ ಗೊತ್ತಾಗುತ್ತೆ. ಕಾಮ ಅಂತ ಇತ್ತವನಿಗೆ. ಯಾವಾಗ ರಾಮ ಕಾಡಿಗೆ ಹೊರಟು ನಿಲ್ ನಿಲ್ತಾನೆ, ಆಗ ಲಕ್ಷ್ಮಣ ಅವನು ಲಕ್ಷ್ಮಣನಾಗಿರುವುದಿಲ್ಲ, ಅವನು ಶೇಷನಾಗ್ತಾನೆ, ಬುಸ್ಸಪ್ಪನಾಗ್ತಾನೆ, ಹೆಡಾರಳಿಸಿ ಕೈಕೇಯಿಯ ಮುಂದೆ ಬುಸುಗುಡ್ತಾನೆ ಅವನು. ಅಂದರೆ ಒಂದು ರೀತಿಯಲ್ಲಿ ಕಾಮ, ಅದು ಈಡೇರದಿದ್ದಾಗ ಒಂದು ಕೋಪ, ಎರಡೂ ಇತ್ತವನಿಗೆ. ಇದು ಲಕ್ಷ್ಮಣ, ಅದು ಕಾಮದ್ದು. ಅಥವಾ ಶತ್ರುಘ್ನ ಇದ್ದ, ಶತ್ರುಘ್ನನೂ ಹಾಗೆ. ಅದು ರಾಮ ಕಾಡಿಗೆ ಹೋದ ಅನ್ನುವ ಭಾವ ಗೊತ್ತಾದಾಗ ಅವನು ಕೈಕೇಯನ್ನೇ ಕೊಲ್ಲಿಕ್ಕೆ ಅಂತ ಹೊರಟು ನಿಂತಾನೆ. ಅದು ರಜೋಗುಣ ಸಮುದ್ಭವ ಅಂತ. ಆದರೆ ಒಂದು ಮಾತು ಸತ್ಯ, ಲಕ್ಷ್ಮಣ ಅಥವಾ ಶತ್ರುಘ್ನ ಇದು ರಜೋಗುಣ ಅಂತ. ರಜೋಗುಣ ಅಂತಂದರೆ ಕಾಮ ಮತ್ತೆ ಕ್ರೋಧ ಅಂತ. ಈ ಕಾಮ ಕ್ರೋಧಗಳು ಒಳ್ಳೆದೋ ಕೆಟ್ಟದೋ ಅಂತಂದರೆ ಅದು ಒಳ್ಳೆಯದೂ ಹೌದು, ಕೆಟ್ಟದೂ ಹೌದು. ಒಳ್ಳೆಯವರ ಜೊತೆಗೆ ಸೇರಿದಾಗ ಒಳ್ಳೆಯದು, ಕೆಟ್ಟವರ ಜೊತೆಗೆ ಸೇರಿದಾಗ ಕೆಟ್ಟದು. ಒಳ್ಳೆಯ ಕಾಮ ಬಂದರೆ ಒಳ್ಳೆಯದು, ಅಂದರೆ ಒಳ್ಳೆಯದರ ಬಗ್ಗೆ ಕೆಟ್ಟದರ ಬಗ್ಗೆ ವಿರುದ್ಧವಾದ ಕಾಮ ಅಂದರೆ ಒಳ್ಳೆಯದಕ್ಕೆ ಪೂರಕವಾದ ಕ್ರೋಧ ಆದರೆ ಅದು ಒಳ್ಳೆಯದು. ಹಾಗಾಗಿ ಕಾಮ ಕ್ರೋಧಗಳು ಒಳ್ಳೆಯದಾಗುವುದೂ ಉಂಟು, ಕೆಟ್ಟದಾಗುವುದೂ ಉಂಟು. ನಮಗೆ ಪ್ರಪಂಚದಲ್ಲಿ ಕಾಮ ಬೇಡ, ಆದರೆ ದೇವರಲ್ಲಿ ನಮಗೆ ಕಾಮ ಬೇಕು. ಇದು ಭೀಮಸೇನ ದೇವರ ಧರ್ಮ, ಇದನ್ನು ಎತ್ತಿ ಹೇಳಿದ್ದಾರೆ. ಹಾಗೆ ಕೋಪ ನಮಗೆ ಬರಬೇಕು. ಭೀಮಸೇನ ದೇವರಿಗೆ ಕೋಪ ಇತ್ತು. ಯಾವಾಗ ಅಂತಂದರೆ ಭಗವಂತನ ವಿರುದ್ಧವಾದ ಪ್ರವೃತ್ತಿ ನಡೆದರೆ ಆವಾಗ ಕ್ರೋಧ ಎಂಬುದು ಅನಿವಾರ್ಯ ಅಂತ. ಹಾಗಾಗಿ ಲಕ್ಷ್ಮಣ ಅಥವಾ ಶತ್ರುಘ್ನ ಕಾಮ ಕ್ರೋಧಗಳು ಅಂದರೆ ಅದು ಒಳ್ಳೆಯ, ಅಂದರೆ ಒಬ್ಬ ರಾಮನಿಗೆ ಪೂರಕನಾದ, ಇನ್ನೊಬ್ಬ ಕಾಮನಿಗೆ ಭರತನಿಗೆ ಪೂರಕನಾಗಿರ್ತಾನೆ. ಹಾಗಾಗಿ ರಜೋಗುಣ ಸಮುದ್ಭವ ಅಂತ. ತಮೋಗುಣ ಅಂದರೆ ಕೈಕೇಯಿ. ಕೈಕೇಯಿ ಒಳ್ಳೆಯವಳು, ಕೆಟ್ಟವಳಲ್ಲ. ಆದರೆ ಮಂಥರೆಯಿಂದ ಕೂಡಿದ ಕೈಕೇಯಿ ಅವಳು ಕೆಟ್ಟವಳು. ನಾವು ಒಳ್ಳೆಯವರೇ, ಕೆಟ್ಟವರೊಟ್ಟಿಗೆ ಸೇರಿದಾಗ ನಾವು ಕೆಟ್ಟವರಾಗಿ ಬಿಡ್ತೇವೆ. ನಾವು ಒಳ್ಳೆಯವರಲ್ವಾ? ಕೆಟ್ಟ ಚಿಂತನೆ ಬಂದಾಗ ನಾವು ಕೆಟ್ಟವರಾಗಿ ಬಿಡ್ತೇವೆ. ಹಾಗಾಗಿ ಕೈಕೇಯಿ ಒಳ್ಳೆಯವಳು ರಾಮಾಯಣದಲ್ಲಿ. ಆದರೆ ಕಾಡಿಗೆ ಕಳಿಸುವ ಒಂದು ಸನ್ನಿವೇಶ ಬಂದಾಗ ಅವಳ ಜೀವನದಲ್ಲಿ ಮಂಥರೆಯ ಕಲಿ ಹೆಂಡತಿಯ ಸಂಪರ್ಕಕ್ಕೆ ಒಳಗಾಗ್ತಾಳೆ. ಹಾಗಾಗಿ ಅವಳು ಕೆಟ್ಟವಳು. ರಾಮಾಯಣದಲ್ಲಿ ಕೈಕೇಯಿಯ ಪಾತ್ರ ಕೆಟ್ಟದಾಗಲಿಕ್ಕೆ ಕಾರಣ ಸ್ವಯಂ ಅಲ್ಲ, ಇನ್ನೊಬ್ಬರ ಪ್ರವೇಶ ಆಯಿತು. ಅಂದರೆ ಇನ್ನೊಬ್ಬರೊಟ್ಟಿಗೆ ಸೇರಬಾರದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಯಾಕಂದರೆ ಕೈಕೇಯಿಗೆ ಒಟ್ಟಿಗೆ ಇದ್ದವಳು ಮಂಥರೆ. ಮಂಥರೆ ನಿಜವಾಗಿ ನಮ್ಮ ಭಾರತ ದೇಶದವಳಲ್ಲ. ಕೈಕೇಯಿ ಪಾಕಿಸ್ತಾನದಿಂದ ಬರುವಾಗ ಕರ್ಕೊಂಡು ಬಂದದ್ದು ಮಂಥರೆಯನ್ನು. ಹಾಗಾಗಿ ಇಲ್ಲಿಂದ ಅಲ್ಲಿವರೆಗೆ ಒಬ್ಬರನ್ನು ಓಡಿಸಬೇಕು ಅನ್ನುವ ಚಿಂತನೆ ಅದು ಪ್ರಾಕ್ನಿಂದ ಪ್ರಾಕ್ಸ್ಥಾನದಿಂದ ಪಾಕಿಸ್ತಾನದಿಂದ ನಮಗೆ ಬಂದದ್ದು. ಹಾಗಾಗಿ ಆ ಮಂಥರೆಯ ಜೊತೆಗೆ ಸೇರಿದಾಗ ಈ ಕೈಕೇಯಿ ಕೆಟ್ಟವಳಾದ್ಲು, ಅಂದರೆ ತಮೋಗುಣ ಆಗ್ತಾಳೆ. ಅದರಿಂದ ಭರತ ಬಂದ ಅಂತ. ಭರತ ಒಳ್ಳೆಯವನೋ ಕೆಟ್ಟವನೋ ಅಂತಂದರೆ ಒಳ್ಳೆಯವನು ಹೌದು, ನಿಜವಾಗಿ ಒಳ್ಳೆಯವ.
ಆದರೆ ಒಂದು ಕಾಲದಲ್ಲಿ ಭರತ ಕೆಟ್ಟವನಾಗಿ ಕಾಣಿಸ್ತಾನೆ, ಆದರೆ ವಸ್ತುತಸ್ತು ಒಳ್ಳೆಯವ. ಕಾಮ ಕೆಟ್ಟದು, ಆದರೆ ಒಂದು ಹಂತದಲ್ಲಿ ಅದು ಕೆಟ್ಟದಾಯಿತು. ಯಾಕೆ ಅಂತಂದರೆ ಜನರ ದೃಷ್ಟಿಯಲ್ಲಿ ಭರತ ರಾಮ ಕಾಡಿಗೆ ಹೋಗಲಿಕ್ಕೆ ಕಾರಣ, ಹದಿನಾಲ್ಕು ವರ್ಷ ರಾಮ ಅಯೋಧ್ಯೆಯ ಸಿಂಹಾಸನದಲ್ಲಿ ಕೂಡಲಿಕ್ಕೆ ವಿರೋಧಿಯಾದ ಶಕ್ತಿಯಾಗಿ ನಿಂತ ಅನ್ನುವ ಕಾರಣದಿಂದ ಭರತ ನಮಗೆ ಕೆಟ್ಟವನಾಗಿ ಕಾಣಿಸ್ತಾನೆ. ಅದು ಕೈಕೇಯಿಯ ಗಿಫ್ಟ್ ಅಲ್ಲ, ಮಂಥರೆಯ ಕೊಡುಗೆ ಅದು ಅಂತ ನಾವು ಚಿಂತನೆ ಮಾಡಿದರೆ, ಮೂರು ಪ್ರಕೃತಿಗಳು, ಸತ್ವಗುಣ, ರಜೋಗುಣ, ತಮೋಗುಣ, ಮೂರು ಪ್ರಕೃತಿಗಳು ಅಂದರೆ ಕೌಸಲ್ಯೆ, ಸುಮಿತ್ರೆ, ಕೈಕೇಯಿ, ಈ ಮೂರು ಜನರ ಬಂಧನಕ್ಕೆ ಒಳಗಾದ ದಶರಥನಿಂದ ನಾಲ್ಕು ಸತ್ಪುತ್ರ ರತ್ನಗಳು ನಮ್ಮ ಪ್ರಪಂಚಕ್ಕೆ ನಮಗೆ ಸಿಕ್ಕಿತು ಅಂತ.